ಗಂಡು ಹೆಣ್ಣುಗಳು ವಯಸ್ಸಿಗೆ ಬರುತ್ತಿದ್ದಂತೆ ಸಹಜವಾಗಿಯೇ ಆಕರ್ಷಣೆಗೆ ಒಳಗಾಗುತ್ತಾರೆ. ಆಕರ್ಷಣೆಯೇ ಪ್ರೀತಿ ಪ್ರೇಮಗಳ ಮೊದಲ ಮೆಟ್ಟಿಲು. ಪ್ರೀತಿಯಲ್ಲಿ ಆಕರ್ಷಣೆ ಇರಲೇಬೇಕು, ಆದರೆ ಆಕರ್ಷಣೆಯೇ ಪ್ರೀತಿಯಲ್ಲ. ಆಕರ್ಷಣೆಯನ್ನು ದೀರ್ಘಕಾಲ ಉಳಿಯಬಲ್ಲ ಪ್ರೀತಿಯಾಗಿ ಬದಲಾಯಿಸಲು ಪರಸ್ಪರ ಹೆಚ್ಚಿನ ಪರಿಚಯ, ಒಡನಾಟ ಮತ್ತು ಸಮಯದ ಅಗತ್ಯವಿರುತ್ತದೆ. ಆ ಸಮಯ ಅನ್ನುವುದು ಖಚಿತವಾದ ಬದುಕಿನ ತೀರ್ಮಾನಗಳನ್ನು ತೆಗೆದುಕೊಳ್ಳಲು ಬೇಕಾದ ಪ್ರಬುದ್ಧತೆಯನ್ನು ತಂದುಕೊಡುತ್ತದೆ. ಕೇವಲ ಆಕರ್ಷಣೆಗೆ ಒಳಗಾಗಿ ಚಿಕ್ಕ ವಯಸ್ಸಿಗೆ ಮದುವೆಯಾಗಿ ಬದುಕನ್ನು ಕತ್ತಲೆಯಲ್ಲಿ ಕಳೆಯುತ್ತಿರುವವರು ನಮ್ಮ ಕಣ್ಣ ಮುಂದೆಯೇ ಕಾಣಸಿಗುತ್ತಾರೆ. ಪ್ರತಿಭಾ ನಂದಕುಮಾರ್ ಅವರ Naanu Huduga Matthu Kaala ಕವಿತೆ ಕೂಡ ಇಂತಹ ವಿಶಿಷ್ಟ ವಸ್ತುವನ್ನು ಒಳಗೊಂಡದ್ದಾಗಿದೆ. ಒಬ್ಬನೇ ಹುಡುಗನನ್ನು ಮೂರು ಭಿನ್ನ ವಯೋಮಾನಗಳಲ್ಲಿ ನೋಡಿದಾಗ ಕಂಡುಬರುವ ಆಂತರಿಕ ಬೆಳವಣಿಗೆಯ ಸೂಕ್ಷ್ಮಗಳು ಬಹು ಅಡಕವಾಗಿ ವ್ಯಕ್ತವಾಗಿವೆ. 16ರ ಹರೆಯದ ನನಗೆ ಕನಸಿನ ರಾಜಕುಮಾರನಂತೆ ಕಾಣಿಸಿದ ಈ ಹುಡುಗ ಅಪರಂಜಿ ಗುಣದ ಮೇರೆ ಮೀರಿದ ಬುದ್ಧಿವಂತ. ದೇಶ ಕಾಣದ ಅವನ ಮೀಸೆಯಡಿಯಲ್ಲಿ ಲೋಕದ ಎಲ್ಲ ಸಮಸ್ಯೆಗಳಿಗೂ ಉತ್ತರ. ಅವನ ನಡೆ ನುಡಿ ನೋಟಕ್ಕೆ ಸರಿಮಿಗಿಲಿಲ್ಲ. ಅವನಿಲ್ಲದ ಜೀವನದಲ್ಲಿ ಬೆಳಕಿಲ್ಲ. ಅವನ ಕರ್ಚೀಫ್ ತುದಿಗೆ ಕಸೂತಿ ಹಾಕುವುದು ನನ್ನ ಜೀವನದ ಪರಮಧ್ಯೇಯ. ಇದು ಮೊದಲ ಹಂತದ ಮುಗ್ಧತೆ. 18ರ ತುಂಟತನದಲ್ಲಿ ಈ ಹುಡುಗ ಇನ್ನೂ ಸ್ವಲ್ಪ ಎತ್ತರವಿರಬೇಕಿತ್ತು. ನನಗೆ ಅತ್ಯಂತ ಆಪ್ತ, ಆದರೆ ಕಳೆದ ಸಲ ಊರಿಗೆ ಹೋಗುವಾಗ ಹೇಳಲಾಗಲಿಲ್ಲ. ಮೊನ್ನೆ ನನ್ನ ಪಾರ್ಟಿಗೆ ಬರಲಿಲ್ಲ. ತುಂಬ ಕೆಲಸವಿತ್ತೇನೋ ಪಾಪ. ಒಂದೆರಡು ಮೋಸ, ಸುಳ್ಳು, ಅಸಹನೆ. ಈ ಪ್ರಪಂಚದಲ್ಲಿ ಯಾರು ತಾನೇ ಪರ್ಫೆಕ್ಟ್ ಹೇಳಿ? ಈ ಎರಡನೇ ಹಂತದಲ್ಲಿ ಮುಗ್ಧತೆ ಮಾಯವಾಗಿ ಅವನನ್ನು ವಿಶ್ಲೇಷಿಸುವಷ್ಟು ಆಗಿರುವ ಬೆಳವಣಿಗೆಯನ್ನು ಕಾಣಬಹುದು. 20ರ ನಂತರ ಕಣ್ಣರಳಿಸಿ ಲೋಕ ನೋಡತೊಡಗಿದಾಗ ಈ ಹುಡುಗ ಯಾಕೆ ಇಷ್ಟು ಪೆದ್ದು ಪೆದ್ದಾಗಿದ್ದಾನೆ? ಇದು ಮೂರನೆಯ ಹಂತದ ನಿರ್ಧಾರ. ಕವಿತೆಯ ಮೂರು ಭಾಗಗಳಲ್ಲಿ ಮುಗ್ಧತೆ, ವಿಶ್ಲೇಷಣೆ ಮತ್ತು ನಿರ್ಧಾರ ಇವು ಕ್ರಮವಾದ ವಿಕಾಸಗತಿಯಲ್ಲಿ ಪ್ರಕಟಗೊಂಡಿರುವುದನ್ನು ಗುರುತಿಸಬಹುದಾಗಿದೆ. ಕವಿಯತ್ರಿಯ ಪರಿಚಯ. ಪ್ರತಿಭಾ ನಂದಕುಮಾರ್ ಹೊಸಗನ್ನಡ ಕಾವ್ಯದ ದಿಟ್ಟ ಹೆಣ್ಣಿನ ಧ್ವನಿಯಾಗಿ ಮೂಡಿ ಬಂದಿರುವ ಕವಿಯತ್ರಿ. ನಾವು ಹುಡುಗಿಯರೇ ಹೀಗೆ, ಈ ತನಕ, ರಸ್ತೆ ಅಂಚಿನ ಗಾಡಿ, ಕವಡೆಯಾಟ ಕವನ ಸಂಕಲನಗಳಿಂದ ಗಮನ ಸೆಳೆದಿದ್ದಾರೆ. ಸಮಕಾಲೀನರಿಗಿಂತ ಭಿನ್ನವಾಗಿ ಯೋಚಿಸುವ, ಅಭಿವ್ಯಕ್ತಿಸುವ ಪ್ರತಿಭಾ ಅವರ ಕವಿತೆಗಳಲ್ಲಿ ಆಪ್ತತೆಯೊಂದಿಗೆ ದಿಟ್ಟತನವೂ ಬೆರೆತಿದೆ.